ಬೆಳಗಾವಿ ಕಾಂಗ್ರೆಸ್ ಮಟ್ಟ ಲೀಡ್ ಆಗಿದೆ. ನಾನು ಬೈ ಎಲೆಕ್ಷನ್ದಾಗ ನನಗಿಂತ ಎಲ್ಲ ಒಂದು ಬೈ ಎಲೆಕ್ಷನ್ ಏನಂತ ಹೇಳು. ಹೇಳಿದಂತ. ಮತ್ತು 30 ಸೀರಿಯಲ್ ಆಗಿ 28ನೇ ತಾರೀಕಿಗೆ ನಮ್ಮ ಲೋಕಸಭಾ ಅಭ್ಯರ್ಥಿಯಾದಂಥ ರಾಜಶೇಖರ್ ಹಿಟ್ನಾಳ್ ಅವರ ಪರವಾಗಿ ಚುನಾವಣೆ ಪ್ರಚಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. 28ನೇ ತಾರೀಕಿಗೆ ಸಾಯಂಕಾಲ ಸಿಂಧನೂರಿಗೆ, 29ನೇ ತಾರೀಕಿಗೆ ಕುಷ್ಟಗಿ, 3 ಗಂಟೆಗೆ ಕುಷ್ಟಗಿ, ಮತ್ತು ಗಂಗಾವತಿಗೆ 30ನೇ ತಾರೀಕಿಗೆ ಗಂಗಾವತಿ 3 ಗಂಟೆ. ಈ ರೀತಿ ಸೀರಿಯಲ್ ಆಗಿ 3 ದಿವಸ ಸಿದ್ದರಾಮಯ್ಯವರು ನಮ್ಮ ಜಿಲ್ಲೆಗೆ ಆಗಮಿಸಿ ರಾಜಶೇಖರ ಅವರು ಪ್ರಚಾರವಾಗಿ ಆಗಮಿಸ್ತಾ ಇದ್ದಾರೆ. ಇಬ್ಬರು ಅಟ್ ಎ ಟೈಮ್ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಜೊತೆಗೆ ಬರೋದ್ರಿಂದ ಅದನ್ನು ತಯಾರಿ ನೋಡಲಿಕ್ಕಂತ ನಾನು ಬಂದಿದ್ದೆ. ಅದಕ್ಕೆ ತಯಾರಿ ನೋಡಿಕೊಂಡು ಮತ್ತೆ ನಾವು ಮತ್ತೆ ಸಿಂಧನೂರಿಗೆ ಹೋಗಿ ಸಿಂಧನೂರಿನಿಂದ 30ನೇ ತಾರೀಕಿಗೆ ನಾವು ಗಂಗಾವತಿ ಬರ್ತೀವಿ. ಅಂದರೆ ಇಲ್ಲಿ ಸೇರಿರೋದು ನಮ್ಮ ಕುಷ್ಟಗಿಗೆ ಕನಿಷ್ಠ ಕುಷ್ಟಗಿ ತಾಲೂಕಿನ ಜನ ಮತ್ತು Yelburga, part of Ganga, part of Koppal, ಇಷ್ಟು ಜನ ಕನಿಷ್ಠ ನಮಗೆ ಮಾಹಿತಿ ಪ್ರಕಾರ 25,000 30,000ಕ್ಕಿಂತ ಹೆಚ್ಚು ಜನ ಸೇರುವಂಥ ಲಕ್ಷಣಗಳಿದ್ದಾರೆ. ಇಬ್ಬರು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬರೋದ್ರಿಂದ ನಮಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ. ಈಗಾಗಲೇ ಜಿಲ್ಲಾ ಪಂಚಾಯಿತಿ ವಾರು ನಾನು ಕಂಪ್ಲೀಟಾಗಿ ನಾನು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಅಭ್ಯರ್ಥಿಗಳು ಮತ್ತು ದೊಡ್ಡಾಳ ಸಾಹೇಬರು ಎಲ್ಲರೂ ಒಗ್ಗಟ್ಟಾಗಿ ಒಂದು ಟೀಮ್ ಆಗಿ ಎಂಟೈರು ಲೋಕಸಭಾ ಕ್ಷೇತ್ರ, 8 ವಿಧಾನಸಭಾ ಕ್ಷೇತ್ರ ಭೇಟಿ ಕೊಟ್ಟಿದ್ದೀವಿ. ಒಳ್ಳೆಯ ವಾತಾವರಣ ಇದೆ, ಗೆಲ್ತೀವಂತ ವಿಶ್ವಾಸ ಇದೆ. ಕನಿಷ್ಠ 1.5 ಲಕ್ಷಕ್ಕಿಂತ ಹೆಚ್ಚು ಲೀಡ್ಗಳನ್ನು ನಾವು ಗೆಲ್ಲುವ ಭರವಸೆ ಇದೆ.
ರಾಷ್ಟ್ರೀಯ ನಾಯಕರು ಯಾರು ಬರ್ತಾರೆ ಸರ್?
ರಾಷ್ಟ್ರೀಯ ನಾಯಕರು ಇನ್ನು ದಿನಾಂಕ ನಿಗದಿಯಾಗಿಲ್ಲ. ಬಟ್ ಈ ಸದ್ಯ ರಾಜ್ಯ ನಾಯಕರು ಬರೋದು ದಿನಾಂಕ ನಿಗದಿಯಾಗಿದೆ. ಈಗಾಗಲೇ ನಿನ್ನೆ ಬಳ್ಳಾರಿಗೆ, ಕೊಪ್ಪಳ ಮತ್ತು ಬಳ್ಳಾರಿ ಮಧ್ಯೆ ಸೇರಿ ಕ್ಷೇತ್ರ ಸೇರಿ ಇಲ್ಲಿ ನಾವು ಬಳ್ಳಾರಿ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಸಿರುಗುಪ್ಪದವರು ಅಲ್ಲಿ ಬಂದಿದ್ದರು.
ಎರಡೂ ಅಭ್ಯರ್ಥಿಗಳು ಅಲ್ಲೇ. ರಾಷ್ಟ್ರೀಯ ನಾಯಕರು ದಿನ ನಿರ್ಧಾರ ಆಗಿಲ್ಲ. ಇವರು ಪ್ರಿಯಾಂಕಾ ಗಾಂಧಿ ಬರೋ ಲಕ್ಷಣಗಳು ಇದಾವೆ. ಅದರಿಂದ ದಿನಾಂಕ ನಿಗದಿ ಆಗಿಲ್ಲ. ದಿನಾಂಕ ನಿಗದಿ ಆದಮೇಲೆ ಹೇಳ್ತೀನಿ. ಎರಡನೇ ಲೈನಿನ ಲೀಡರ್ಸ್, ಫಸ್ಟನೇ ಲೈನಿಂದ ಎರಡನೇ ಲೈನಿನ ನಾಯಕರು ಈಗಾಗಲೇ ಭಾಳಷ್ಟು ಮಂದಿ ಕೊಪ್ಪಳದಲ್ಲಿ ಸೇರ್ತಾ ಇದ್ದಾರೆ, ಕನಕಗಿರಿಯಲ್ಲೂ ಸೇರಿದ್ದಾರೆ, ಗಂಗಾವತಿಗೂ, ಸಿರುಗುಪ್ಪ, ಇವತ್ತು ಮಸ್ಕಿ ಕ್ಷೇತ್ರದಲ್ಲೂ ಸಾಯಂಕಾಲ 6 ಗಂಟೆಗೆ ಕೊಳಗಲ್ ಹೊರಟಿದ್ವಿ, ಅಲ್ಲಿನೂ ಸೇರೋರಿದ್ದಾರೆ. ಎಲ್ಲ ಕಡೆ ಎರಡನೇ ಲೈನಿನ ನಾಯಕರು ಭಾಳಷ್ಟು ಮಂದಿ ಹೆಚ್ಚಿನ ಸಂಖ್ಯೆಯೊಳಗೆ ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಹೆಚ್ಚು ಸೀಟನ್ನು ಗೆದ್ದರು. ಮತ್ತು ಕೆಲವೊಂದಿಷ್ಟು ಮಂದಿ ಹಿಂದುಳಿದ ವರ್ಗದ ಬಗ್ಗೆ ಒಂದು ಆರ್ಟಿಕಲ್ಲು ಮತ್ತು ಒಂದು ಇವತ್ತ ಅಡ್ವರ್ಟೈಸ್ಮೆಂಟನ್ನು ನೋಡಿದೆ ನಾನು. ಅದು ನನ್ನ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ. ನೋಡಿ, ಬಿಜೆಪಿ ಎಷ್ಟು ಸುಳ್ಳು ಹೇಳ್ತಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ನಿದರ್ಶನ, ದೊಡ್ಡ ಉದಾಹರಣೆ ಇದು. ಹಿಂದೆ.